Swayambhu.
ನೋಡಿ, ಪಶ್ಚಿಮಾಭಿಮುಖವಾಗಿ ಸ್ವಾಮಿ ಇದ್ದಾನೆ.
ಓಕೆ
ಇದು ನಮಗೆ ಸ್ವಯಂಭೂ ಅಂದ್ಬಿಟ್ಟು ಹೇಳ್ತಾರೆ. ಯಾರು ಪ್ರತಿಷ್ಠೆ ಮಾಡಿದ್ದಿಲ್ಲ. ಕೆಲವು ಶಾಸ್ತ್ರದ ಮುಖಾಂತರ ಕೇಳಿದಾಗ ನಿಮ್ಮ ಜಮೀನು ಪಕ್ಕದಲ್ಲಿ Anjaneya ನ ಒಂದು ಸಾನ್ನಿಧ್ಯ ಇದೆ, ನೀವು ಅದನ್ನು ಪೂಜೆ ಮಾಡ್ಕೊಂಡು ಬನ್ನಿ, ನಿಮ್ಗೆ ಒಳ್ಳೇದಾಗುತ್ತೆ.
ಓಕೆ.
ಏನೋ ಒಂದು ಕಲ್ಲು ಮಾಮೂಲಿ ಅಂದ್ಬಿಟ್ಟು
ಹಾಂ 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 ಹಾಂ. ಅವಾಗಿನ್ನೂ ಏನೋ ದೇವರು ಏನು?
ಏನೂ ಇರಲಿಲ್ಲ.
ಹಾಂ ಹಾಂ ಹಾಂ
ಸರಿ, ನಮ್ಮ ತಂದೆ ಎಲ್ಲ ಹುಡುಕಾಡಬೇಕಾದ್ರೆ ಏನು ಸ್ವಾಮಿ ಇಲ್ಲೆಲ್ಲ ಪರಿಚಯ ಇದ್ದಾರೆ ಜನ, ಏನು ಸ್ವಾಮಿ ಹುಡುಕಾಡ್ತೀರಾ?
ಹಾಂ
ಇಲ್ಲ ಕಣೆ, ಹೀಗೆ ಒಂದು ನಮಗೆ ಇದ್ರಲ್ಲಿ ಬಂದಿದೆ ಶಾಸ್ತ್ರದಲ್ಲಿ Anjaneya ಇದೆಯಂತೆ ಸ್ವಾಮಿ, ಇದೊಂದು ಕಲ್ಲು ಇದನ್ನೇ ಇರ್ಬೋದು ನೋಡು.
ಹಾಂ
ನಂತರ ಇವರು ಪರೀಕ್ಷೆ ಮಾಡಿದಾಗ ಏನೂ ಇರಲಿಲ್ಲ. ಮತ್ತೆ ಹೋಗಿ ಕೇಳಿದಾಗ ಇಲ್ಲ ಇಲ್ಲ, ನೀವು ಅದೇ ವಿಗ್ರಹ, ಇನ್ನೊಂದು ವಿಗ್ರಹ ಇತ್ತು ಪಕ್ಕದಲ್ಲಿ, ಅದು ಇನ್ನೊಂದು ಅದರಲ್ಲಿ ತೋರಿಸ್ತೀನಿ, ಇದು ಚೆನ್ನಾಗಿ ಆಕಾರ ಇಲ್ಲ ಅಂದ್ಬಿಟ್ಟು ಮಾಡಿಬಿಟ್ವಿ.
ಹಾಂ ಹ್ಞೂ ಹ್ಞೂ
ಪೂಜೆಗಳು ನಡ್ಕೊಂಡು ಬರ್ತಾ ಇದ್ವಿ. ಕರ್ಪೂರ ಹಚ್ಚಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಒಂದು 5 ನಿಮಿಷ ಆಗಿಲ್ಲ, ನೀರು ಬಿತ್ತು, ನೀರು ಬಿತ್ತು.
ಹ್ಞೂ
ಹಾಗೆಯೇ ಒಬ್ಬ ಮುಸ್ಲಿಂ ಹುಡುಗಿ, ತಂದೆ ತಾಯಿ ಇಬ್ಬರು ಇಲ್ಲ, ಅನಾಥೆ ಹುಡುಗಿ ಆಕೆ, ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾಯಿದ್ಲು.
ಹಾಂ ಹಾಂ ಹಾಂ
ನಾನೇ ಪೂಜೆ ಮಾಡಬೇಕಾದ್ರೆ ಬಲಭಾಗದಿಂದ ಪ್ರಸಾದವಾಯಿತು.
ಹಾಂ ಹಾಂ ಹಾಂ
ಅವಳ ಸಮಾಧಾನಕ್ಕೆಲ್ಲ ಆಗುತ್ತೆ ಅಂದೆ. ಅವಳು ಪಾಪ ಮದುವೆ ಆಗಿ ಆಮೇಲೆ ಇನ್ನೊಂದು ಪವಾಡ ನಡೆದಿದ್ದೆ, ಅವಳೇ ಹೇಳಿದ್ದು.
ಹಾಂ ಹಾಂ
ಮಗುನ ಕರ್ಕೊಂಡು ಒಂದು ವರ್ಷದ ಬಂದಳು ಇಲ್ಲಿ. ನಮ್ಗೆ ಅದಾದ ಮದುವೆ ಎಲ್ಲ ಆಗಿ ಗಂಡು ಮಗು ಚೆನ್ನಾಗಿದೆ.
ಹಾಂ ಹಾಂ
ಅವಳು ನಂತರ ಹೇಳಿದ್ದೇನು ಅಂದರೆ, ತುಂಬ ಕಾಯಿಲೆ ಬಿದ್ದುಬಿಟ್ಟಿತ್ತು ಮಗು, ಆಸ್ಪತ್ರೆಗೆ ಕರ್ಕೊಂಡು ಹೋದೆ ನಾನು, ಸತ್ತೋಗ್ಬಿಟ್ಟಿದೆ ತಗೊಂಡೋಗಿ ಮಗು ಅಂತ ಹೇಳಿಬಿಟ್ರು.
ಹಾಂ ಹಾಂ
ನಾನು ಅಲ್ಲೇ ಇಟ್ಬಿಟ್ಟು ಕೂತ್ಕೊಂಡು ದೇವ್ರ ಪ್ರಾರ್ಥನೆ ಮಾಡಿದೆ, ಸ್ವಲ್ಪ ಹೊತ್ತಿಗೆ ಮಗು ಅಳಕ್ಕೆ ಶುರುವಾಯಿತು ಅಂತ ಆ ಹುಡುಗಿಯೇ ಪಾಪ ಹೇಳಿದ್ಲು.
ಹ್ಞೂ
ಈಗ ಬೆಂಗಳೂರಲ್ಲಿದ್ದಾಳೆ ಆಕೆ.
ಹ್ಞೂ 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 ಹ್ಞೂ
ಭಕ್ತ ಉಂಟು, ದೇವರುಂಟು, ನಿಮ್ಮ ಹರಕೆ ಏನಿದ್ರು ಅವನಿಗೆ.
ಅಷ್ಟೇ. ಸ್ವಾಮೀಜಿ ನಮಸ್ತೆ.
ಹಾಂ, ನಮಸ್ತೆ, ಹೇಳಿ.
ತಮ್ಮ ಹೆಸರು ಸ್ವಾಮೀಜಿ?
ನನ್ನ ಹೆಸರು ಸಂಪತ್ತಯ್ಯಂಗಾರ್ ಅಂದ್ಬಿಟ್ಟು.
ಹಾಂ ಸ್ವಾಮೀಜಿ, ಊರ ಹೆಸರು?
ಈ ಇರೋ ಜಾಗ ಇದು ಹನಿಕೆ ಗ್ರಾಮ ಅಂತ, ಬೇಲೂರು ತಾಲೂಕು ಹನಿಕೆ ಗ್ರಾಮ. ನಾನು ಬಂದು ಇದು ಬಾರ್ಡ್ರು, ಹನಿಕೆ ಮತ್ತು ಹಾಸನ ಮತ್ತು ಬೇಲೂರು ತಾಲೂಕಿನ ಗಡಿ ಪ್ರದೇಶ.
ಹಾಂ ಹಾಂ ಹಾಂ.
ನಾವಿರೋದು ಇಲ್ಲಿಂದ 1 ಕಿಲೋಮೀಟ್ರು ಕಾಮೇನಹಳ್ಳಿ ಅಂದ್ಬಿಟ್ಟು.
ಕಾಮೇನಹಳ್ಳಿ.
ನನ್ನ ಸ್ವಂತ ಸ್ಥಳ ಕಾಮೇನಹಳ್ಳಿ.
ಸ್ವಾಮೀಜಿ, ಈ ದೇವರು ಯಾವ ಥರ ಸೃಷ್ಟಿ ಆಯಿತು, ಇದರ ಇತಿಹಾಸ ಸಂಪೂರ್ಣ ಮಾಹಿತಿಯನ್ನು
ಖಂಡಿತವಾಗ್ಲೂ ಕೊಡ್ತೀನಿ. ನೋಡಿ, ಪಶ್ಚಿಮಾಭಿಮುಖವಾಗಿ ಸ್ವಾಮಿ ಇದ್ದಾನೆ.
ಓಕೆ.
ಇದು ನಮಗೆ ಸ್ವಯಂಭೂ ಅಂದ್ಬಿಟ್ಟು ಹೇಳ್ತಾರೆ, ಯಾರು ಪ್ರತಿಷ್ಠೆ ಮಾಡಿದ್ದಿಲ್ಲ.
ಓಕೆ.
ಭಗವಂತನನ್ನು ನಾವು ಎಷ್ಟು ಎಲ್ಲ ಕಡೆ ನೋಡಬೇಕು ಅಂದರೆ ಎರಡು ಮೂರು ವಿಧದಲ್ಲಿ ನಾವು ನೋಡ್ತೀವಿ. ಸ್ವಯಂ ವ್ಯಕ್ತ ಕ್ಷೇತ್ರಗಳು, ಸ್ವಾಮಿ ತಾನಾಗೆ ನೆಲೆಸಿದಂತಹ ಕ್ಷೇತ್ರಗಳು, ನಾವಾಗಿ ಪ್ರತಿಷ್ಠೆ ಮಾಡಿದಂತಹ ಕ್ಷೇತ್ರಗಳು, ತಂದಿಟ್ಟಂತಹ ಕ್ಷೇತ್ರಗಳು.
ಹಾಂ. ಓಕೆ. ಓಕೆ.
ಇದು ಯಾವಾಗ ಇಲ್ಲಿ ಆಯಿತು ಅನ್ನೋದು ಸರಿಯಾದ ಮಾಹಿತಿ ಯಾರಿಗೂ ಇಲ್ಲ.
ಹಾಂ.
ನಮಗೆ ಸಿಕ್ಕದಂತಹ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ.
ಓಕೆ.
ಈಗ 50 ವರ್ಷಗಳ ಕೆಳಗೆ ಇಲ್ಲಿ ಪಕ್ಕದಲ್ಲಿ ನಮ್ಮ ತಂದೆಯವರು ಜಮೀನು ಮಾಡಿದರು.
ಹಾಂ.
ಆ ಜಮೀನಲ್ಲಿ ನಮಗೆ ನಷ್ಟಗಳು ಉಂಟಾಗ್ತಾ ಇತ್ತು ಅಂದ್ಬಿಟ್ಟು ಕೆಲವು ಶಾಸ್ತ್ರದ ಮುಖಾಂತರ ಕೇಳಿದಾಗ, ನಿಮ್ಮ ಜಮೀನು ಪಕ್ಕದಲ್ಲಿ Anjaneya ನ ಒಂದು ಸಾನ್ನಿಧ್ಯ ಇದೆ, ನೀವು ಅದನ್ನು ಪೂಜೆ ಮಾಡ್ಕೊಂಡು ಬನ್ನಿ, ನಿಮ್ಗೆ ಒಳ್ಳೆಯದಾಗುತ್ತೆ ಅಂತ ಕೇಳಿದರು.
ಓಕೆ. ಹಾಂ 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 ಹಾಂ
ನಮ್ಮ ತಂದೆಯವರು ಹಾಗೆ ನೋಡಿದಾಗ ಇಲ್ಲೆಲ್ಲ ಒಂದು ಗುತ್ತಿಗಳು ಪೊದೆ, ಅದ್ರ ಮಧ್ಯದಲ್ಲಿ ಇದನ್ನು ಕಲ್ಲು ಅಂತ ಕರೀತಾರೆ. ಎಲ್ಲ ಜನಗಳೆಲ್ಲ ಏನೋ ಒಂದು ಕಲ್ಲು ಮಾಮೂಲಿ ಅಂದ್ಬಿಟ್ಟು
ಹಾಂ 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 ಹಾಂ. ಅವಾಗಿನ್ನೂ ಏನು ದೇವರು ಏನು?
ಏನೂ ಇರಲಿಲ್ಲ.
ಹಾಂ ಹಾಂ ಹಾಂ
ಸರಿ, ನಮ್ಮ ತಂದೆ ಎಲ್ಲ ಹುಡುಕಾಡಬೇಕಾದ್ರೆ, ಏನು ಸ್ವಾಮಿ ಇಲ್ಲೆಲ್ಲ ಪರಿಚಯ ಇದ್ದಾರೆ ಜನ, ಏನು ಸ್ವಾಮಿ ಹುಡುಕಾಡ್ತೀರಾ?
ಹಾಂ
ಇಲ್ಲ ಕಣೆ, ಹೀಗೆ ಒಂದು ನಮಗೆ ಇದ್ರಲ್ಲಿ ಬಂದಿದೆ ಶಾಸ್ತ್ರದಲ್ಲಿ Anjaneya ಇದೆಯಂತೆ ಸ್ವಾಮಿ, ಇದೊಂದು ಕಲ್ಲು ಇದನ್ನೇ ಇರ್ಬೋದು ನೋಡು.
ಹಾಂ ಹಾಂ
ನಂತರ ಇವರು ಪರೀಕ್ಷೆ ಮಾಡಿದಾಗ ಏನೂ ಇರಲಿಲ್ಲ. ಮತ್ತೆ ಹೋಗಿ ಕೇಳಿದಾಗ, ಇಲ್ಲ ಇಲ್ಲ, ನೀವು ಅದೇ ವಿಗ್ರಹ Anjaneya ಸಾನ್ನಿಧ್ಯ ಇದೆ, ನೀವು ಅಲ್ಲಿ ಪೂಜೆ ಮಾಡ್ಕೊಂಡು ಬನ್ನಿ.
ಹಾಂ ಹಾಂ
ನಮ್ಮ ತಂದೆಯವರು ಈ ಚಪ್ರದಂಗೆ ಹಾಕಿಬಿಟ್ಟು, ಚಪ್ರ ಅಂದರೆ 4 ಮರ ಹಾಕಿ ಮೇಲೆ ಸೋಗೆ ಗರಿ ಹಾಕಿ ಅಭಿಷೇಕವನ್ನು ಮಾಡಿಸಿದರು ಮೊದಲನೇ ವರ್ಷ.
ಹಾಂ ಹಾಂ ಹಾಂ
ಆವಾಗ ಪೂಜೆ ಮಾಡೋಕ್ಕೆ ಬಂದವರು ಹೇಳಿದರು, ನೀವು ಇಲ್ಲಿ ಪೂಜೆ ಮಾಡಿ ಅಭಿಷೇಕಗಳೆಲ್ಲ ಮಾಡಿ ಹೋಗ್ತೀರಿ, ಪಂಚಾಮೃತ ಅಭಿಷೇಕ ಮಾಡಬೇಕಾದ್ರೆ ಹಾಲು ತುಪ್ಪ ಎಲ್ಲ ಸುರಿಯುತ್ತೆ, ನಾಯಿಗೆ ಬಂದು ತಿಂದು ಮತ್ತೆ ಅಪಚಾರವಾಗುತ್ತೆ, ಅದಕ್ಕೊಂದು ಚಿಕ್ಕದಾಗಿ ಗುಡಿ ಹಂಗೆ ಮಾಡಿ.
ಓಕೆ. ಹಾಂ ಹಾಂ ಹಾಂ.
ಈಗ 45 ವರ್ಷ ಹಿಂದೆ ನಮ್ಮ ತಂದೆಯವರು ಆಗೇನು ಮಾಡಿದರು, ಇದಕ್ಕೊಂದು ಚಿಕ್ಕದಾಗಿ ಒಂದು ಗುಡಿಯನ್ನು ಮಾಡಿದರು.
ಹ್ಞೂ.
ಚಿಕ್ಕದಾಗಿ ಚಪ್ಪಡಿ ಹಾಕಿಬಿಟ್ಟು ಸುಮಾರು 5.5 ಅಡಿ ಇತ್ತು. ಆ 6 ಅಡಿಯವ್ರು ನಿಂತ್ಕೊಂಡ್ರೆ ತಲೆ ಹೊಡಿತಾ ಇತ್ತು.
ಹಾಂ
1989ರಿಂದ ನಾನು ಇಲ್ಲಿ ಬರ್ತಾಯಿದ್ದೆ. ನನಗೂ ಆಗ ಪೂಜೆ ಗೀಜೆ ಏನೂ ಗೊತ್ತಿಲ್ಲ.
ಹಾಂ.
ನಮ್ಮ ತಂದೆಯವ್ರು ಹೇಳೋರು, ಈ ದೀಪ ಹಚ್ಚು ದೇವರಿಗೆ, ತೆಂಗಿನಕಾಯಿ ಒಡ್ಕೋ, ನಿನಗೇನು ಮಂತ್ರ ಬರುತ್ತೋ ಹೇಳು ಬಾ ಅಷ್ಟೇ.
ಹೇಳು ಫಸ್ಟ್. ಹಾಂ
ಸ್ವಾಮಿಗೆ ಅಷ್ಟನ್ನೇ ಮಾಡ್ಕೊಂಡು ಬರ್ತಾಯಿದ್ದೆ ನಾನು. ಇಲ್ಲೆಲ್ಲ ನೀರು ಸೋರೋದು ಮೇಲ್ಗಡೆಯಿಂದ. ಸ್ವಾಮಿ ಹತ್ರ ಅಂತ ಇದ್ದೆ, ನೀನು ಒಂದು ದೇವಸ್ಥಾನ ಮಾಡಿಸ್ಕೊಳಕ್ಕಾಗಲ್ಲ ನಿನ್ನ ಕೈಲಿ, ನಾನು ನೆನಿತೀನಿ ನೀನು ನೆನಿತೀಯ ಅಂದ್ಬಿಟ್ಟು ಇನ್ನೇನು ಮಾಡೋದು.
ಹಾಂ. ಹೌದು.
2002ರಲ್ಲಿ ನಮ್ಮ ತಂದೆಯವರಿಗೆ ಆಗ ಹೆಚ್ಚು ಕಮ್ಮಿ ಅವ್ರಿಗೆ 95, 85 ವರ್ಷ ಆಗಿತ್ತು. ಅವರು ನಂತರ ನನ್ನ ಒಂದು ಗುಡಿ ಮಾಡಬೇಕು ಅಂತ ಪ್ರಚೋದನೆ ಆಯಿತು ಅವರಿಗೆ. 2002ರಲ್ಲಿ ನಮಗಿಬ್ಬರು ಅಣ್ಣಂದಿರಿದ್ದಾರೆ.
ಹಾಂ.
ದೊಡ್ಡಣ್ಣ ಬೆಂಗಳೂರಲ್ಲಿದ್ದಾರೆ, ಎರಡನೇವರು ಆಂಧ್ರದಲ್ಲಿದ್ದಾರೆ. ಅವರಿಬ್ಬರು ಸಹಕಾರದಿಂದ ನಮ್ಮ ತಂದೆಯವರು ಸ್ವಲ್ಪ ಇದರಿಂದ ಈ ದೇವಸ್ಥಾನವನ್ನು ಮಾಡಿದರು.
ಹ್ಞೂ ಹ್ಞೂ.
2002ರಲ್ಲಿ ಅಲ್ಲಿವರೆಗೆ ಈ ದೇವಸ್ಥಾನ ಆಗಿತ್ತಿದು. 2002ರಿಂದ ಆವಾಗ ಮತ್ತೆ ಇನ್ನೊಂದು ವಿಗ್ರಹವನ್ನು ಕೂಡ ಪ್ರತಿಷ್ಠೆ ಮಾಡಿ ಅದನ್ನು ತೆಗೆದುಬಿಟ್ಟು ಇನ್ನೊಂದು ವಿಗ್ರಹ ಇತ್ತು ಪಕ್ಕದಲ್ಲಿ, ಅದು ಇನ್ನೊಂದು ಅದರಲ್ಲಿ ತೋರಿಸ್ತೀನಿ.
ಹಾಂ, ಇನ್ನೊಂದು ವಿಗ್ರಹ ಅಂದರೆ ಅದು. ಹಾಂ ಹ್ಞೂ
ಇದು ಚೆನ್ನಾಗಿ ಆಕಾರ ಇಲ್ಲ ಅಂದ್ಬಿಟ್ಟು ಮಾಡಿಬಿಟ್ವಿ.
ಹ್ಞೂ
ಪೂಜೆಗಳು ನಡ್ಕೊಂಡು ಬರ್ತಾ ಇದ್ವಿ, ಚೆನ್ನಾಗಿ ನಡ್ಕೊಂಡು ಬರ್ತಾ ಇತ್ತು,
ಹ್ಞೂ ಹ್ಞೂ ಅಂದರೆ ಮೊದಲಿಂದ ಏನು ಆಕಾರ ಏನೂ ಇರಲೇ ಇಲ್ಲ, ಸುಮ್ಮನೆ.
ಇರಲಿಲ್ಲ.
ಹಾಂ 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 ಹಾಂ
ನಂತರ ಪೂಜೆ ನಾನು ಮಾಡ್ತಾ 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 ಆಕಾರಗಳು ಸ್ಪಷ್ಟವಾಗಿ ಮೂಡೋದಕ್ಕೆ ಶುರುವಾಯಿತು.
ಓಕೆ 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 ಹಾಂ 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 ಹಾಂ
ಚೆನ್ನಾಗಿ ಇಲ್ಲಿ ಬಂದವರು ಕಾರ್ಯಗಳು ಕೆಲಸಗಳು ಹಾಕ್ಕೊಂಡು ಇದು ಈಗ 2016ನೇ ಇಸ್ವಿನಲ್ಲಿ 2016ಕ್ಕೆ ಅದಾಗಿ ನಮ್ಮ ತಂದೆಯವರು 2009ಕ್ಕೆ ಗತಿಸಿದ್ರು. ಆ ನಂತರ ಚೆನ್ನಾಗಿ ನಡ್ಕೊಂಡು ಬರ್ತಾಲೇ ಇತ್ತು. 2015ಕ್ಕೆ ನಮ್ಮ ಆಂಧ್ರದವ್ರ ಅಣ್ಣ ಇದ್ದಾರೆ ಶ್ರೀನಿವಾಸ್ ಅಂದ್ಬಿಟ್ಟು, ಅವರು ಚಿತ್ರ ನಿರ್ಮಾಣಕ್ಕೂ ಕೈ ಹಾಕಿದ್ರು, ಲಾಸ್ ಮಾಡ್ಕೊಬಿಟ್ರು.
ಹಾಂ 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 ಓಕೆ ಓಕೆ ಹಾಂ ಹಾಂ ಹಾಂ
ಆಮೇಲೆ ಅವ್ರಿಗೆ ಏನು ಪ್ರಚೋದನೆ ಆಯಿತೋ, ಸ್ವಾಮಿ ಪ್ರಚೋದನೆ ಆಗ್ತಾಯಿದೆ, ಬಂದರು ಊರಿಗೆ, ನನಗೆ ಇದನ್ನು ಬಹಳ ಇಂಪ್ರೂವ್ ಮಾಡಬೇಕು, ನಾನು ಭಾಳ ಪ್ರಚೋದನೆ ಆಗ್ಬಿಟ್ಟಿದೆ, ನಂಗೆ ತುಂಬ ನಷ್ಟ ಆಗಿಬಿಟ್ಟಿದೆ, ನನ್ನ ಕೈಲಿ ಒಂದು ಪೈಸಾ ದುಡ್ಡಿಲ್ಲ ಅಂದ್ಬಿಟ್ಟು ಬಂದರು.
ಹ್ಞೂ
ಆ ಸ್ವಾಮಿ ಹೇಗೋ ದುಡ್ಡು ಹೆಂಗೆ ಹೊಂದಿಸ್ಕೊಟ್ನ ಗೊತ್ತಿಲ್ಲ, ಅದನ್ನೆಲ್ಲ ಇದರಲ್ಲಿ ಹೇಗೋ ದುಡ್ಡನ್ನು ಮಾಡಿ ಈ ಛತ್ರ ಹೇಳೋದನ್ನೆಲ್ಲ ಸ್ವಲ್ಪ ಇದು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇಲ್ಲಿ ಶನಿ ಶನಿವಾರ ಚೆನ್ನಾಗಿ ಪೂಜೆಗಳು ನಡೆಯುತ್ತೆ, ಅಭಿಷೇಕಗಳು ನಡೀತಾ ಇರುತ್ತೆ.
ಓಕೆ.
ವಾರ್ಷಿಕೋತ್ಸವನ ವರ್ಷಕ್ಕೊಮ್ಮೆ ಅವರಿಗೆಲ್ಲ ನಮ್ಮ ಮನೆಯವರೆಲ್ಲ ಸ್ವಲ್ಪ ಅನುಕೂಲ ಆದಾಗ ಮಳೆಗಳೇ ಇಲ್ಲದೆ ಇದ್ದಾಗ ಇಟ್ಕೋತೀವಿ.
ಹಾಂ, ಇಲ್ಲಿ ಏನಾದರೂ ವಿಶೇಷತೆಗಳು ಆಗಿರ್ತಕ್ಕಂಥದ್ದು, ಆನಂತರ ಪವಾಡಗಳ ಥರ ಆಗಿರ್ತಕ್ಕಂಥದ್ದು, ಆಗದೇ ಇರತಕ್ಕಂಥ ಕಾರ್ಯಗಳಾಗಿರ್ತಕ್ಕಂಥದ್ದು ಏನಾದರೂ ತಮ್ಮ ಗಮನಕ್ಕೆ ಬಂದಿರುವಂಥದ್ದು?
ನೋಡಿ, ನಮ್ಮ ಅಣ್ಣ ಅವ್ರಿಗೇನೆ ಹೆಣ್ಣು ಮಕ್ಕಳಾಗಿ ಸುಮಾರು 10-12 ವರ್ಷದ ನಂತರ ಅವ್ರಿಗೆ ನಮಗೆ ಗಂಡು ಸಂತಾನ ಆಗಿರಲಿಲ್ಲ, ಅವ್ರಿಗೆ ಗಂಡು ಸಂತಾನ ಆಯಿತು.
ಹ್ಞೂ
ಹಾಗೆಯೇ ಒಬ್ಬ ಮುಸ್ಲಿಂ ಹುಡುಗಿ, ತಂದೆ ತಾಯಿ ಇಬ್ಬರು ಇಲ್ಲ, ಅನಾಥೆ ಹುಡುಗಿ ಆಕೆ, ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾಯಿದ್ಲು.
ಹಾಂ ಹಾಂ ಹಾಂ
ನಾನೇ ಪೂಜೆ ಮಾಡಬೇಕಾದ್ರೆ ಬಲಭಾಗದಿಂದ ಪ್ರಸಾದವಾಯಿತು.
ಹಾಂ ಹಾಂ ಹಾಂ
ಅವಳ ಸಮಾಧಾನಕ್ಕೆ ಎಲ್ಲ ಆಗುತ್ತೆ ಅಂದೆ. ಅವಳು ಪಾಪ ಮದುವೆ ಆಗಿ ಆಮೇಲೆ ಇನ್ನೊಂದು ಪವಾಡ ನಡೆದಿದ್ದೆ, ಅವಳೇ ಹೇಳಿದ್ದು.
ಹಾಂ ಹಾಂ
ಮಗುನ ಕರ್ಕೊಂಡು ಒಂದು ವರ್ಷದ ಬಂದಳು ಇಲ್ಲಿ. ನಮ್ಮ ಅದಾದ ಮದುವೆ ಎಲ್ಲ ಆಗಿ ಗಂಡು ಮಗು ಚೆನ್ನಾಗಿದೆ.
ಹಾಂ ಹಾಂ
ಅವಳು ನಂತರ ಹೇಳಿದ್ದೇನು ಅಂದರೆ, ತುಂಬ ಕಾಯಿಲೆ ಬಿದ್ದುಬಿಟ್ಟಿತ್ತು ಮಗು, ಆಸ್ಪತ್ರೆಗೆ ಕರ್ಕೊಂಡು ಹೋದೆ ನಾನು, ಸತ್ತೋಗ್ಬಿಟ್ಟಿದೆ ತಗೊಂಡೋಗಿ ಮಗು ಅಂತ ಹೇಳಿಬಿಟ್ರು.
ಹಾಂ ಹಾಂ
ನಾನು ಅಲ್ಲೇ ಇಟ್ಬಿಟ್ಟು ಕೂತ್ಕೊಂಡು ದೇವ್ರ ಪ್ರಾರ್ಥನೆ ಮಾಡಿದೆ, ಸ್ವಲ್ಪ ಹೊತ್ತಿಗೆ ಮಗು ಅಳಕ್ಕೆ ಶುರುವಾಯಿತು ಅಂತ ಆ ಹುಡುಗಿಯೇ ಪಾಪ ಹೇಳಿದ್ಲು.
ಹ್ಞೂ
ಈಗ ಬೆಂಗಳೂರಲ್ಲಿದ್ದಾಳೆ ಆಕೆ, ನಮ್ಮೂರು ಹುಡುಗಿ.
ಹ್ಞೂ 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 ಓಕೆ ಓಕೆ ಹಾಂ ಹಾಂ
ಹಾಗೆಯೇ ಹಲವಾರು ಜನಕ್ಕೆ ಮದುವೆ ಆಗದಿದ್ದವರೆಲ್ಲ ಪ್ರಾರ್ಥನೆ ಮಾಡೋರು, ಅವರಿಗೆಲ್ಲ ಮದುವೆ ಆಗಿದೆ ಚೆನ್ನಾಗಿ.
ಹ್ಞೂ
ಮಕ್ಕಳಾಗದೇ ಇದ್ದವರು ಹಲವಾರು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಆದಂತಹ ನಿದರ್ಶನಗಳಿದೆ. ಅದಕ್ಕಿಂತ ಹೆಚ್ಚಾಗಿ ನನ್ನ ಅನುಭವಕ್ಕೆ ಬಂದಿರೋದು ಕಳೆದೋದಂತಹ ಪ್ರಾಣಿಗಳು, ಅಂದರೆ ತಪ್ಪಿಸ್ಕೊಂಡು ಹೋಗಿರ್ತಾವಲ್ಲ.
ಹಾಂ ಓಕೆ ಹಾಂ
ನನ್ನ ಅನುಭವಕ್ಕೆ 2-3 ಆಗಿದೆ. ನಾನು ಯಾರೋ ಕಳೆದ ಇದ್ದಾಗ ಇಲ್ಲಿ ಕರ್ಪೂರ ಹಚ್ಚಿ ನಾನು ಪ್ರಾರ್ಥನೆ ಮಾಡಿಕೊಂಡ್ರೆ ಇಲ್ಲ ಆದಾಗ ಹುಡ್ಕೊಂಡು ಬರೋದು ಹೊಸು, ಇಲ್ಲ ಯಾರಾದರೂ ಹೇಳಿರೋರು ಇಂಥ ಜಾಗದಲ್ಲಿದೆ, ಇಂಥ ಇದಿದೆ ಅಂದ್ಬಿಟ್ಟು ಅದಾಗಿದೆ.
ಹಾಂ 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 ಹಾಂ
ಕುರಿಕಾಯನೂ ಒಬ್ಬ ಈ ಆಡುಗಳು ಮೇಯಿಸ್ತಾರಲ್ಲ, ಹೀಗೆ ಬಂದಿದ್ದರು, ಪೂಜೆ ಮಾಡ್ಕೊಂಡಿದ್ದೆ ಮಾಡಿ ಕೇಳಿದರು.
ಹೌದು. ಹಾಂ ಹಾಂ
ದೇವರು ಕೇಳ್ಕೊಳಪ್ಪ, ನೀವು ಬೇಕಾದ್ರೆ ಕರ್ಪೂರ ಹಚ್ಚಿ ನಾನು ಯಾರನ್ನೂ ಇಲ್ಲಿ ಅದು ಮಾಡಿ ಇದು ಮಾಡಿ ಅನ್ನೋ ಶಬ್ದ ಇಲ್ಲ.
ಹಾಂ ಓಕೆ, ಹಾಂ ಹಾಂ,
ಭಕ್ತ ಉಂಟು, ದೇವರುಂಟು.
ಅಷ್ಟೇ.
ನಿಮ್ಮ ಹರಕೆ ಏನಿದ್ರು ಅವನಿಗೆ.
ಹಾಂ
ಕರ್ಪೂರ ಹಚ್ತಿರೋ ನಿಮ್ಮ ಭಕ್ತಿ, ತೆಂಗಿನಕಾಯಿ ಹೊಡಿತಿರೋ ನಿಮ್ಮ ಭಕ್ತಿ, ಬಾಳೆಹಣ್ಣು ನಿಮ್ಮ ಭಕ್ತಿ ಅಷ್ಟೇ.
ಹಾಂ.
ಮಾಡ್ಕೊಳ್ಳ, ನಾನು ಕರ್ಪೂರ ಹಚ್ಚೋಗ್ತೀನಿ ಅಂತೆಲ್ಲ ಏನೋ ಮಾಡ್ಕೊಂಡಿದ್ದ, ಅವ್ನು ಸಿಕ್ತು ಅಂತ ನಮ್ಮ ಮತ್ತೆ ನನ್ನ ಹತ್ರ ಬಂದು ಹೇಳಿ ಕರ್ಪೂರ ಹಚ್ಚಿ ಒಂದು ಮಂಗಳಾರತಿ ಮಾಡಿಸ್ಕೊಂಡು ಹಣ್ಣು ಮಾಡಿಸ್ಕೊಂಡು ಹೋಗಿದ್ದ.
ಸ್ವಾಮೀಜಿ, ಇಲ್ಲಿ ಏನಾದರೂ Anjaneya ಸ್ವಾಮಿ ಯಾರ ಮೈ ಮೇಲಾದರೂ ಬರೋದು ಅಥವಾ ಯಾವುದೇ ಥರ ಒಂದು ಅಗೋಚರವಾದಂಥ ಏನಾದರೂ ಶಬ್ದಗಳು ಆ ಥರ ಕೇಳೋದು ಏನು?
ಇಲ್ಲ ಆತ ಅಂದರೆ ನನಗಾದಂಥ ಶಬ್ದ, ನನಗೊಂದು ಅನುಭವಗಳು ಏನು ಅಂತಂದರೆ, ಅಲ್ಲಿ ನಾನು ಪೂಜೆ ಮಾಡ್ತಾ ಇದ್ದಾಗ, ಪೂಜೆ ಮಾಡಬೇಕಾದ್ರೆ ಏನೋ ಒಂದು ಅಗೋಚರವಾದ ಒಂದು ಮನಸ್ಸಿನಲ್ಲಿ ಉದ್ಭವವಾಗುತ್ತೆ.
ಓಕೆ,
ನಿಮ್ಮ ಸಮಸ್ಯೆಗಳಿಗೆ ಒಂದು 2-3 ಬಾರಿ ಮಾತ್ರ ಹಾಗಾಗಿದೆ.
ಹಾಂ ಹಾಂ. ಯಾವ ಥರ ಆಗಿರ್ಬೋದಾ ಸ್ವಾಮೀಜಿ, ಏನಾದರೂ ಹಂಚ್ಕೋಬೋದಾ?
ಅಂದರೆ ಒಮ್ಮೆ ಏನಾಯಿತು ಅಂತಂದರೆ, ಕೆಲವೊಂದು ಏನೋ ಒಂದು ಇಲ್ಲಿ ಕಾರ್ಯಕ್ರಮಗಳನ್ನ ಇಡಿಸ್ಕೊಂಡಿದ್ರು ಒಂದು ಗ್ರಾಮ ದೇವತೆ ಅದನ್ನು.
ಹಾಂ.
ಅಲ್ಲಿ ಗ್ರಾಮ ದೇವತೆಗಳು ಕರ್ಕೊಬಂದರೆ ಅಲ್ಲೆಲ್ಲ ಕೆಲವು ಗ್ರಾಮ ದೇವತೆಗಳು ಇದು ಮಾಡುತ್ತೆ. ಅಲ್ಲಿ ಅಪ್ಪಣೆ ಇಲ್ದಲೆ ಹೇಗೆ ಬಂದ್ರಿ ನೀವು ಅನ್ನೋ ಶಬ್ದಗಳು ಬರ್ತಾಯಿತ್ತು ಅಲ್ಲಿ. ನನ್ನ ಅಪ್ಪಣೆ ಇಲ್ದಲೆ ನೀವು ಹೇಗೆ ಕರ್ಕೊಬಂದ್ರಿ ಅಂದ್ಬಿಟ್ಟು.
ಓ ಹೋ ಹೋ, ಹಾಂ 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 ಹಾಂ
ನಂತರ ಅವರು ಅದನ್ನು ನಾನು ಹೇಳಿದಾಗ ಅವರು ಇವರು ಕೆಲವೊಂದು ಪ್ರಶ್ನೆಗಳ ಮುಖಾಂತರ ಪ್ರಶ್ನೆ ಮಾಡ್ತಾರೆ ಅವರು, ಈ ನಿಂಬೆಹಣ್ಣು ಕೊಯ್ದು ಬಿಡೋದು ಹಾಗೆಲ್ಲ.
ಹಾಂ ಹಾಂ ಹಾಂ
ಆ ನಂತರ ಹೌದು ಬಂತು ನಿಜ, ಅಪ್ಪಣೆ ಇಲ್ದಲೆ ಕರ್ಕೊಬಂದ್ಬಿಟ್ಟಿದ್ವಿ ನಾವು ಅಂದ್ಬಿಟ್ಟು.
ಹಾಂ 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 ಹಾಂ.
ಕೆಲವ್ರದ್ದೆಲ್ಲ ಆಗ್ಬೇಕಾದ್ರೆ ನಿಧಾನಕ್ಕೆ ಆಗ್ಬೋದು ಕೆಲಸ, ಹೀಗಂತ ಅದಾಗುತ್ತೆ.
ಓಕೆ, ಹಾಂ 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 ಹಾಂ
ಅಷ್ಟು ಬಿಟ್ಟರೆ ಇನ್ನು ವಿಶೇಷವಾಗಿ ಜಾಸ್ತಿ ಇಲ್ಲದನ್ನೆಲ್ಲ ಹೇಳೋದಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಒಂದು ಅವರವರ ಭಕ್ತರು ಜನಗಳಿಗೆ ಏನಾಗಿದೆಯೋ ಅದು ಜನಗಳನ್ನೇ ನೋಡಬೇಕು ನಾವು.
ಓಕೆ,
ಈಗ ಮಧ್ಯದಲ್ಲಿ ನನಗೆ ಒಂದು ತೊಂದರೆ ಆಗ್ಬಿಟ್ಟಿದೆ, ಒಂದು ಅರಳಿ ವೃಕ್ಷ ಹೇಳ್ತಾ ಇತ್ತು.
ಹಾಂ
ಈ ಪಾಪ ನಮ್ಮ ಇದನ್ನು ಛತ್ರ ಎಲ್ಲ ಮಾಡಬೇಕು ಅಂತ ತೆಗೆದಾಗ ಅದು ನನಗೂ ತೊಂದರೆ ಆಗಿಬಿಟ್ಟಿತ್ತು. ನನಗೆ ಬಿದ್ದು ಒಂದು ಆಕ್ಸಿಡೆಂಟ್ ಆಗಿ ರಿಬ್ಸೆ ಕಟ್ಟಾಗ್ಬಿಟ್ಟು 4 ವರ್ಷ ನಾನೇ ಪೂಜೆಗೆ ಬರೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ.
ಬೇರೆಯವ್ರು ಮಾಡ್ತಾಯಿದ್ರು 2000ದಿಂದಲೋ
ಓ, ತಪ್ಪಾದರೆ ಯಾರನ್ನೂ ಬಿಡಲ್ಲ ಅಂತನೋ ಬಿಡ್ತಾರೆ.
ಅದೇನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ನನ್ನ ಅನುಭವಕ್ಕಾಗಿರೋದು ಅಷ್ಟೇ, ನನ್ನ ಅನುಭವದಲ್ಲಿ ಆಗಿರೋದಷ್ಟೇ.
ಹಾಂ ಹಾಂ
ಅದು ನಾನೇದೇನೋ ತಪ್ಪು ಮಾಡಿದ್ನೋ ಅದು ಗೊತ್ತಿಲ್ಲ.
ಹಾಂ ಹಾಂ
ಯಾವುದನ್ನು ನಾವು ಹೇಳೋಕ್ಕಾಗಲ್ಲ. 2000ದಿಂದಲೂ ನಾನು ಆಕ್ಸಿಡೆಂಟಾಗಿ ಒಬ್ಬ ನಮ್ಮ ಅಣ್ಣವರೇ ಸಹಕಾರ ಮಾಡಿ ಬೇರೆಯವ್ರ ಪೂಜೆಗೆಲ್ಲ ಇಟ್ಟು ಮಾಡಿಸ್ಕೊಂಡಿದ್ರು. ಈಗ ಒಂದು ಟ್ರಸ್ಟ್ಗಳು ಮಾಡಿದ್ದಾರೆ, ಟ್ರಸ್ಟಲ್ಲಿ ನಡೀತಾ ಇದೆ ಈಗ ಸದ್ಯಕ್ಕೆ.
ಹಾಂ ಹಾಂ. ಸ್ವಾಮೀಜಿ, ಈಗ ಈ ಕಡೆ Anjaneya ಸ್ವಾಮಿ ಇದ್ದಾರೆ.
ಆ ಭಾಗದಲ್ಲಿ ಅರ್ಧ ಜಾಗ ಖಾಲಿ ಉಳಿದಿದೆ.
ಹಾಂ
ಇಲ್ಲಿ ಹೋಮಗಳಾದಾಗ ಪ್ರಶ್ನಾವಳಿ ಹಾಕಿಸಿದಾಗ ಅಲ್ಲಿ ರಾಮನ ಸಾನ್ನಿಧ್ಯ ಮೂಡುತ್ತೆ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ. ಏನಾದರೂ ಅದಕ್ಕೆ ಸಮಯ ಏನಾದರೂ ಕೊಟ್ಟಿದ್ದಾರೆ ಇಷ್ಟು ವರ್ಷ?
ಏನು ಕೊಟ್ಟಿಲ್ಲ, ಒಟ್ಲ ಮೂಡುತ್ತೆ ಇಲ್ಲಿ ಅಂದ್ಬಿಟ್ಟು ಹೇಳಿದ್ದಾರೆ.
ಹಾಂ, ಓಕೆ ಓಕೆ, ಹಾಂ
ಪೇಜಾವರ ಮಠದ ಸ್ವಾಮಿಗಳು ಕೂಡ ಬಂದಿದ್ದರು. ಈಗ ಒಂದು 15 ದಿವಸದಲ್ಲಿ ಇಲ್ಲಿ ಹೋಮಗಳೆಲ್ಲ ಆಯಿತು.
ಹಾಂ
ರಾಮತಾರಕ ಹೋಮ, ಪವಮಾನ ಹೋಮಗಳೆಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ ವರ್ಷಕ್ಕೊಮ್ಮೆ.
ಹಾಂ.
ಅವರು ಕೂಡ ಬಂದಿದ್ದರು, ಲಕ್ಷ್ಮೀತೀರ್ಥ ಪ್ರಸನ್ನ ಸ್ವಾಮೀಜಿಗಳು. ಅವರು ಕೂಡ ಗೋಚರವಾಗುತ್ತೆ ಅಂದ್ಬಿಟ್ಟು ಹೇಳಿದ್ದಾರೆ.
ಹ್ಞೂ ಹ್ಞೂ.
ಅಷ್ಟು ಮಟ್ಟಿಗೆ ಇಲ್ಲಿ ನಡೀತಾ ಇದೆ. ಶನಿವಾರ ಪೂಜೆಗಳಿದೆ.
ಸ್ವಾಮೀಜಿ, ಈಗ 50 ವರ್ಷದ ಹಿಂದೆ ದೇವರು ಬಂದರು, ಇತ್ತು, ಮೊದಲೇ ಇತ್ತು. ಆಮೇಲೆ ಈ Anjaneya ಸ್ವಾಮಿ ಮೂರ್ತಿ ಈಗೇನು ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ, ಎಷ್ಟು ವರ್ಷದಲ್ಲಿ ಇದು ಬೆಳವಣಿಗೆ ಆಗಿರ್ಬೋದು ಸ್ವಾಮೀಜಿ, ನಿಮಗೂ ಗೊತ್ತಿರೋ ಪ್ರಕಾರ?
ಹೌದು, ನಾನೇ ಪೂಜೆ ಮಾಡ್ತಾ ಇದ್ದರಿಂದ ಒಂದು ಅದೇ 2002ರಿಂದ ಹೆಚ್ಚಿಗೆ ಆಗಿತ್ತು.
ಹಾಂ,
ಅಲ್ಲಿವರೆಗೆ ಪೂಜಾದಿಗಳು ಸ್ವಲ್ಪ ಕಡಿಮೆಯಾಗಿ ನಡೀತಾ ಇತ್ತು. ನನಗೂ ಯಾವುದೇ ಪೂಜಾ ವಿಧಾನಗಳಿಗೆ ಬರ್ತಿರಲಿಲ್ಲ.
ಓಕೆ.
ನಾವು ಬೇರೆ ಬೇರೆ ಕೃಷಿ ಮೂಲ ಒಂದು ಕೃಷಿ, ಹಾಗಾಗಿ ನಾವು ಅಲ್ಲಿಗೆ ಹೋಗ್ಬಿಡ್ತಾ ಇದ್ವಿ.
ಹಾಂ
ಸೊ ಆದಷ್ಟು ಸಿಂಪಲಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹಾಂ ಹಾಂ ಹಾಂ
2002ರಲ್ಲಿ ಪ್ರತಿಷ್ಠಾ ಮತ್ತು ಮಹಾಸಂಪ್ರೋಕ್ಷಣೆ, ಪುನರ್ ಪ್ರಾಣ ಪ್ರತಿಷ್ಠೆ ಇದೆಲ್ಲ ಆದ ನಂತರ, ಆ ನಂತರ ಒಂದು 8-10 ವರ್ಷಗಳಲ್ಲಿ
ಹಾಂ ಹ್ಞೂ ಹ್ಞೂ
ಸ್ವಲ್ಪ ಸ್ಪಷ್ಟವಾಗಿ ಕಾಣೋಕ್ಕೆ ಶುರುವಾಯಿತು.
ಹಾಂ ಹಾಂ
2002ರಿಂದ 2010-12ರ ಅವಧಿನಲ್ಲಿ ಸ್ಪಷ್ಟತೆಯಾಗಿ ಚೆನ್ನಾಗಿ ಕಾಣ್ತಾ ಇದೆ. ಇಷ್ಟು ನಡೀತಾ ಇದೆ. ಈ ರಾಮದೇವ್ರದ್ದು ಇನ್ನೂ ಏನು ನಮಗೆ ಮೂರ್ತಿ ಕಂಡಿಲ್ಲ.
ಖಂಡಿತ. ಹಾಂ,
ಏನಾದರೂ ಹಗ್ಗ ಆದರೆ ಮತ್ತು ನಿಮ್ಮಂಥವ್ರಿಗೆ ನಾವು ಮಾಹಿತಿ ಕೊಡಬೇಕು, ನೀವೇ ಬಂದು ನೋಡಬೇಕಷ್ಟೇ.
ಸರಿ ಸ್ವಾಮೀಜಿ. ಈಗ ಇಲ್ಲಿ ಜಾತ್ರೆ ಉತ್ಸವಗಳು ಯಾವ ಥರ, ಯಾವ್ಯಾವ ಸಮಯದಲ್ಲಿ ಏನೇನು ಮಾಡ್ತೀರಾ ಸ್ವಾಮೀಜಿ ಇಲ್ಲಿ?
ಇಲ್ಲ, ಇಲ್ಲಿ ಯಾರಾದರೂ ಭಕ್ತಾದಿಗಳು ಅಂದ್ಕೊಂಡಿದ್ದನ್ನು ಹರಕೆಗಳನ್ನು ಅಭಿಷೇಕಗಳನ್ನು ಮಾಡ್ತೀವಿ.
ಹ್ಞೂ
ಅದು ಬಿಟ್ಟರೆ ವಾರ್ಷಿಕವಾಗಿ ಒಮ್ಮೆ ಹೋಮಗಳನ್ನು ಅಷ್ಟು 108 ಕುಂಭಗಳಲ್ಲಿ ಕಳಶವನ್ನು ಪ್ರತಿಷ್ಠಾಪನೆ ಮಾಡಿ 108 ಕಳಶಗಳಿಂದ ಸ್ವಾಮಿಗೆ ಅಭಿಷೇಕವನ್ನು ಮಾಡಿ
ಓಕೆ. ಹಾಂ ಹಾಂ
ಹೋಮಗಳನ್ನು ಮಾಡ್ತೀವಿ. ಈ ತಿಂಗಳಲ್ಲಿ ಆಯ್ತದು, ಹೋದ ತಿಂಗಳಲ್ಲಿ ಅಕ್ಟೋಬರಲ್ಲಿ. ಅಲ್ಲಿ ಏನಾಗಿದೆ, ನಮ್ಮ ಕುಟುಂಬದ ಹೆಸರಲ್ಲಿ ಸ್ವಲ್ಪ ಈ ಎಲ್ರಿಗೂ ಅನುಕೂಲ ಎಲ್ಲ ಆಗುತ್ತೋ ನೋಡ್ಕೊಂಡು, ಇದು ಪ್ರಮುಖವಾಗಿ ಹೇಳಬೇಕು ಅಂದರೆ ನಮ್ಮ ಅಣ್ಣ ಒಬ್ಬರಿದ್ದಾರೆ ತಣುಕುವಲ್ಲಿ, ಶ್ರೀನಿವಾಸ ಹೆಂಗ ಅಂದ್ಬಿಟ್ಟು.
ಹಾಂ ಓಕೆ.
ಅವರು ಸ್ವಲ್ಪ ಓಡಾಡಿ ಅವರಿಗೆ ಜನ ಬಳಕೆಯೂ ಜಾಸ್ತಿ, ಅವರೇ ಮುಂದೆ ನಿಂತು ಈಗ ಸದ್ಯಕ್ಕೆ ಧರ್ಮದರ್ಶಿಗಳಾಗಿ ಅವರೇ ಮಾಡ್ತಾಯಿದ್ದಾರೆ.
ಹಾಂ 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 ಓಕೆ ಓಕೆ.
ನಾವು ಪೂಜೆ ಮಾತ್ರ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹಾಂ ಹಾಂ ಹಾಂ.
ನಮ್ಮ ತಂದೆಯವ್ರು ಮಾಡಿದಂತಹ ದೇವಸ್ಥಾನ ಅದು ಇಂಪ್ರೂವ್ ಮಾಡಿ ಎಲ್ಲ ಇದಾಗಿದೆ.
ಯಾವ್ಯಾವ ಹೋಮಗಳನ್ನು ಮಾಡ್ತೀರಾ ಸ್ವಾಮೀಜಿ? ವರ್ಷ ಒಂದೇ ಥರ ಮಾಡ್ತೀರಾ ಅಥವಾ ಬೇರೆ ಬೇರೆ?
ಅದು ವರ್ಷಕ್ಕೆ ಈ ಬಾರಿ ನಡೆದಿದ್ದು ಪವಮಾನ ಹೋಮ, ರಾಮತಾರಕ ಹೋಮ, ವಿಷ್ಣು ಸಹಸ್ರನಾಮ ಹೋಮ,
ಹಾಂ ಹಾಂ.
ಸುದರ್ಶನ ಹೋಮ. ಆಮೇಲೆ ಈ ಭೂಮಿಯ ದೋಷ ಇದ್ಬಿಟ್ರೆ ಭೂಸೂಕ್ತ ಹೋಮ ಅಂದ್ಬಿಟ್ಟು, ಭೂಸೂಕ್ತ ಹೋಮ ಅಂದ್ಬಿಟ್ಟು ಮಾಡಿದ್ದಾರೆ.
ಭೂಸೂಕ್ತ.
ಸಾಮಾನ್ಯವಾಗಿ Anjaneya ನಿಗೆ ಮಾಡತಕ್ಕಂಥದ್ದು ಪವಮಾನ ಹೋಮ, ರಾಮತಾರಕ ಹೋಮಗಳು, ಇದನ್ನು ಮಾಡ್ತಾರೆ.
ಓಕೆ ಓಕೆ ಓಕೆ.
ಅಲ್ಲಿ ಯಾವಾಗ ಬಂದಂತಹ ಪಂಡಿತರು ಏನು ಹೇಳ್ತಾರೋ ನೋಡ್ಕೊಂಡು ಅದನ್ನು ಮಾಡಿಸೋದು.
ಎಷ್ಟು ದಿವಸ ಮಾಡ್ತೀರಾ ಸ್ವಾಮೀಜಿ ಅದು?
ಅದು ಈ 3 ದಿನ ಕಾರ್ಯಕ್ರಮ ಆಯ್ತಿದು.
ಹ್ಞೂ
ಈ ಬಾರಿ 3 ದಿನ ಕಾರ್ಯಕ್ರಮ, ಇದನ್ನೇ ಮುಂದುವರಿಸಬೇಕು ಅನ್ನೋದಿದೆ. ಬಾಕಿದೆಲ್ಲ ಸ್ವಾಮಿ ಇಚ್ಛೆಗೆ ಬಿಟ್ಟಿದ್ದು. ಇಲ್ಲಿ ಏನಾಯಿತು ಇನ್ನೊಂದು ಹೇಳಬೇಕು ಅಂದರೆ, ಇಲ್ಲಿ ಪೂಜೆ ಮಾಡಬೇಕಾದ್ರೆ ನೀರಿಗೆ ಬಹಳ ತೊಂದರೆ, ನೀರೇ ಇರಲಿಲ್ಲ.
ಇಲ್ಲಿ ಪಕ್ಕದ ನಮ್ಮ ಜಮೀನಿದೆ, ಆ ಗದ್ದೆಗಳನ್ನೆಲ್ಲ ದಾಟ್ಕೊಂಡು ಹೋಗಿ 32 ಅಡಿ ಆಳದ ಬಾವಿಯಿಂದ ನೀರು ತಂದು ಮಾಡ್ತಾಯಿದ್ದೆ ನಾನು.
ಹಾಂ
ಆ ಬಿಂದಿಗೆಯನ್ನು 32 ಅಡಿ ಮೇಲೆ ಮೆಟ್ಲುಗಳು ಮಾಡಿದ್ದಾರೆ, ಮೇಲೆ ಎತ್ತಿಟ್ಟದು, ಎರಡೂ ಭುಜದಲ್ಲಿ ಎರಡು ಬಿಂದಿಗೆಗಳನ್ನ ಇಟ್ಕೊಳ್ಳೋದು, ಅಲ್ಲಿಂದ ಬಂದು ಅದು ಗದ್ದೆಗಳನ್ನೆಲ್ಲ ದಾಟ್ಕೊಂಡು ಬರಬೇಕು. ಬೆಳೆ ಮಾಡಿದಾಗ ಬಹಳ ಕಷ್ಟ ಆಗೋದು.
ಹಾಂ ಹಾಂ ಹಾಂ
ಇಲ್ಲಿ ಪಕ್ಕದ ಜಮೀನಲ್ಲಿ ತುಂಬ ಕೊರೆಸಿ ಎಲ್ಲ ನೀರೆಲ್ಲ ಫೇಲ್ ಆಗಿಬಿಟ್ಟಿತ್ತು, ನೀರೇ ಇಲ್ಲ ಇಲ್ಲಿ. ಆಮೇಲೆ ನೋಡೋಣ ನಾವು ಏನಾದ್ರು ನೀರಿಗೊಂದು ವ್ಯವಸ್ಥೆ ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು ಇಲ್ಲೇ ಪಕ್ಕದಲ್ಲಿ ನೋಡೋಣ ಅಂದ್ಬಿಟ್ಟು ಯಾವುದೂ ಪಾಯಿಂಟ್ ಮಾಡಿರಲಿಲ್ಲ.
ಹಾಂ
ಸೊ ಕೊರಸಿ ಯಾರೊಬ್ರು ಹೇಳಿದರು ದೇವಸ್ಥಾನ ಹತ್ರ ಬರ್ಬೋದು ಒಂದು ಪಾಯಿಂಟ್ನ ಅಂತ. ಕೊರ್ಸ ಶುರು ಮಾಡಿದ್ವಿ. ಒಂದು ಸುಮಾರು ಒಂದು 150 160 ಅಡಿ ಕೊಡಿದ್ರು ಒಂದು ಹನಿ ನೀರೇ ಇಲ್ಲ.
ಹಾಂ
ಇಲ್ಲೆಲ್ಲ ಬಹಳ ಬೇಗ ಸಿಗುತ್ತೆ ಇಲ್ಲೆಲ್ಲ 200 ಅಡಿ ಒಳಗಡೆ. ಆ ನಂತರ ಯಾರೋ ಒಬ್ರು ಇಲ್ಲಿ ಬಂದವರು, ಸ್ವಾಮಿ ದೇವ್ರಿಗೊಂದು ಇದನ್ನು ಮಾಡಿ ಮಂಗಳಾರಿ ಕರ್ಪೂರ ಹಚ್ಚಿ ಇದು ಮಾಡಿ ನೀವು ಹಾಗೆ ಶುರು ಮಾಡಿಬಿಟ್ರಲ್ಲ ಅಂದರು.
ಹಾಂ
ಅವರಾಗೇನೆ ಸರಿ ಅಂತ ಇಲ್ಲಿ ಕರ್ಪೂರ ಹಚ್ಚಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಒಂದು 5 ನಿಮಿಷ ಆಗಿಲ್ಲ, ನೀರು ಬಿತ್ತು ನೀರು ಬಿತ್ತು ಅಂತ ಅಂದರು.
ಹಾಂ
ಹಾಗಾಗಿ ಈ ನಂತರ ಈ ಬೋರ್ವೆಲ್ನ ಕೂಡ ನಾವು ಹಾಕಿಸಿ ನಮ್ಮ ಇದರಲ್ಲಿ ಒಳ್ಳೆ ನೀರಾಗ್ತಾಯಿದೆ. ಬನ್ನಿ ನಿಮ್ಗೆ ಹಾಗೇನೆ ತೋರಿಸ್ತೀನಿ. ಹತ್ರ ಮಾಡಬೇಕಾದ್ರೆ ಇದನ್ನು ಹಾಗೆ ಇಟ್ಬಿಟ್ಟು ಸ್ವಲ್ಪ ಈ ಪಂಪ್ ಹೋಗ್ಬಿಟ್ಟಿದೆ ನೋಡಿ, ಅದು ಜಾಸ್ತಿ ಬಳಸ್ತಾ ಇರೋದ್ರಿಂದ ಇದಾಗಿದೆ ನೋಡಿ, ಎಷ್ಟು ಧಾರಾಳವಾಗಿ ನೀರು ಬರ್ತಾ ಇದೆ.
ಹಾಂ ಹೌದು ಹೌದು.
ಬಹಳ ಮೇಲೆ ಇದೆ ನೀರು, ಬಹಳ ಸಿಹಿನೂ ಇದೆ ನೀರು, ಬಹಳ ಸಿಹಿ ಇದೆ ನೀರು ಆಯಿತಾ ನೋಡಿ, ಬಹಳ ಸಿಹಿ ಇದೆ ನೀರು. ಇದನ್ನೇ ಸ್ವಾಮಿಗೆ ಇದು ಬಳಸೋದು. ಇದು ಹಾಗಾಗಿ ಇದೊಂದು ಕೂಡ ಸ್ವಾಮಿ ಶಕ್ತಿ ಅಂತ ಹೇಳ್ಬೋದು. ಲಾರಿ ಇಲ್ಲಿ ಜಾಗನೇ ಇರಲಿಲ್ಲ, ಕರೆಕ್ಟಾಗಿ ಬಂದು ಎಲ್ಲಿ ನಿಲ್ಲುತ್ತೋ ಅಲ್ಲಿ ಕೊರಿಯಪ್ಪ ಅಂತ ಹೇಳಿದ್ವಿ.
ಹಾಂ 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 ಹಾಂ
ಪಾಯಿಂಟ್ಸ್ ಇನ್ನೂ ಬೇರೆ ಕಡೆ ಇತ್ತು, ಎಲ್ಲಿ ನಿಲ್ಲುತ್ತೋ ಅಲ್ಲಿ ಕೊರಿ ಅಂದ್ಬಿಟ್ಟು ಹಾಗೆ ಕೊರೆದ, ಕರೆಕ್ಟಾಗಿ ನೀರು ಕೂಡ ಯಥೇಚ್ಛವಾಗಿ ನೀರು ಸಿಕ್ತು.
ಹೌದು.
ಈ ಸ್ವಾಮಿಗೆ ಇದನ್ನೇ ಬಳಸ್ಕೊಂಡು ಬಾಕಿ ಕಾರ್ಯಗಳಿಗೆಲ್ಲ ಇನ್ನೊಂದು ಹೊರಗಡೆ ಬೋರ್ವೆಲ್ನ ಕೂಡ ಹಾಕ್ಸಿದ್ದೀವಿ, ಮೇಲೆ ಟ್ಯಾಂಕ್ ಇದೆ, ಅದನ್ನು ಬಳಸ್ಕೊತೀವಿ.
ಹಾಂ ಹಾಂ.
ಬಟ್ ಇದು ಸ್ವಾಮಿ ಇದಕ್ಕೆ
ಸ್ವಾಮಿ ಅದಕ್ಕೆ ಇಲ್ಲಿ ಯಾರು ಏನು ಜನರೇನು ಬಳಸಲ್ಲ.
ಜನರೇನು ಬಳಸಲ್ಲ, ಇದನ್ನು ಜನಗಳಿಗೇನು ಬಳಸೋದಿಲ್ಲ.
ಹಾಂ
ಅದು ಜನರು ಬಳಸೋದಕ್ಕೆ ಇನ್ನೊಂದಿದೆ, ಕೈ ಕಾಲು ತೊಳೆಯೋದಕ್ಕೆಲ್ಲ ಆ ನೀರು ಅಲ್ಲಿ ಪಂಪ್ ಹಾಕ್ಸಿದ್ದೀವಿ, ಅದರಲ್ಲಿ ನೀರು ಬರುತ್ತೆ. ಇದು ಸ್ವಾಮಿ ಇದಕ್ಕೆ ಮಾತ್ರ ಪೂಜೆಗೆ ಬಳಸ್ಕೋತೀವಿ. ಬಹಳ ಚೆನ್ನಾಗಿದೆ, ಇದೇ ಇಷ್ಟ ಅವನಿಗೆ ಸ್ವಾಮಿಗೆ. ಆಮೇಲೆ ಇನ್ನೊಂದು ನನ್ನ ಕಡೆ ನಡೆದಿದ್ದಂಥದ್ದು ಇನ್ನೊಂದು ಹೇಳ್ತೀನಿ. ಹಾಗೆ ಓಪನ್ ಇತ್ತು, ನಾವು ಇನ್ನೊಬ್ಬರನ್ನ ಆಗ ಪೂಜೆ ಕರ್ಕೊಬರ್ತಾ ಇದ್ವಿ.
ಹಾಂ ಹಾಂ
ಇದು ಹೊಸ ನೀರಲ್ಲಿ ಮಾಡೋಣ ಅಂದ್ಬಿಟ್ಟು ಒಂದು ಬೆಳ್ಳಿ ಚೊಂಬನ್ನು ಬಿಟ್ವಿ. ಅದರೊಳಗಡೆ
ಹಾಂ
ಚೊಂಬು ಇಳೀತು, ಹಗ್ಗ ಮೇಲೆ ಬಂತು, ಚೊಂಬರೊಳಗಡೆ
ಹಾಂ ಹಾಂ
ಮಗಚಿ ಬಿದ್ದುಬಿಟ್ಟಿದೆ.
ಹಾಂ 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 ಹಾಂ.
ಪಾಪ ಇನ್ನೊಬ್ರು ಬಂದು ಬಹಳ ಬೇಜಾರು ಮಾಡ್ಕೊಂಡ್ರು. ನಾನು ಏನು ಮಾಡಪ್ಪ ದೇವ್ರ ಅಂದ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಒಂದು ಹಗ್ಗಕ್ಕೆ ಒಂದು ಕೊಕ್ಕೆ ಹಂಗೆ ಹಾಕ್ಬಿಟ್ಟು ಸುಮ್ಮನೆ ಬಿಟ್ಟು ಎತ್ತದೆ, ಆರಾಮಾಗಿ ಚೊಂಬಂತು. ಬೆಳ್ಳಿ ಚೊಂಬು ಬಿದ್ದೋಗಿದ್ದು ಮೇಲೆ ಆ ಎದ್ದು ಬಂತಿದ್ರು ಒಳಗಡೆ. ನನಗೆ ಅದು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದು ಹೀಗೆ ಬೋರ್ಲಾಗಿ ಬಿದ್ದುಬಿಟ್ಟಿತ್ತು, ಮುಳುಗಿರಲಿಲ್ಲ ಅದು.
ಎಲ್ಲ ಸ್ವಾಮಿ ಮಹಾತ್ಮೆ. ಹಾಂ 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 ಹಾಂ.
ಅದು ಮುಳುಗಿಲ್ದಲ್ಲೇ ಇರೋದು ಒಳ್ಳೆಯದು. ಇದನ್ನು ಬಳಸ್ತಾ ಇದ್ದೀವಿ ಈಗ ಸದ್ಯಕ್ಕೆ.
ಸರಿ ಸರಿ.
ಭಕ್ತಾದಿಗಳು ಬಂದಿದ್ದಾರೆ, ಪ್ರಸಾದಕ್ಕೆಲ್ಲ ವ್ಯವಸ್ಥೆ ಆಗಿದೆ ಆಯಿತಾ.
ಹಾಂ ಹಾಂ
ಇಲ್ಲಿ ಪಾಕಶಾಲೆಯನ್ನು ನಿರ್ಮಾಣ ಆಗಿದೆ
ಹಾಂ.
ಆಯಿತಾ. ಇದಕ್ಕೆ ನಮ್ಮ ಅಣ್ಣಂದರು ಬಹಳ ಸಹಕಾರ ಕೊಟ್ಟಿದ್ದಾರೆ, ಅವರೇ ಮಾಡಿ ನಿಂತು ಮೇಲ್ವಿಚಾರಣೆ ತಗೊಂಡೆಲ್ಲ ಮಾಡಿದ್ದಾರೆ.